Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ದೇವರು ನಿಮ್ಮನ್ನು ಕರೆದಿರುವುದು ಅಶುದ್ಧ ನಡತೆಗಲ್ಲ, ಪರಿಶುದ್ಧ ನಡತೆಗೆ. ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಹೆರೋದ ಅರಸನು ತಾನು ಇಟ್ಟುಕೊಂಡಿದ್ದ ತನ್ನ ಸಹೋದರನ ಫಿಲಿಪ್ಪನ ಪತ್ನಿಯ ನಿಮಿತ್ತ ಸತ್ಪುರುಷ ಮತ್ತು ಸಂತನಾಗಿದ್ದ ಸ್ನಾನಿಕ ಯೊವಾನ್ನರ ತಲೆ ಕಡಿದು ಮಾರಕ ಪಾಪಕ್ಕೆ ಕಾರಣ ಆಗ್ತಾನೆ. ಇಲ್ಲಿ ಹೆರೋದ ಇದೀಗಾಗಲೇ ಸ್ನಾನಿಕ ಯೊವಾನ್ನರು ಆ ಅವನಿಗೆ ಆತನ ಒಂದು ಅಶುದ್ಧ ಕಾಮುಕ ಕಾರ್ಯವನ್ನು, ವ್ಯಭಿಚಾರವನ್ನು ಕುರಿತಾಗಿ ಎಚ್ಚರಿಸಿದ್ರು. ನೀನು ನಿನ್ನ ಸಹೋದರನ ಪತ್ನಿಯನ್ನು ಇಟ್ಟುಕೊಂಡಿರುವುದು ನ್ಯಾಯವಲ್ಲ ಎಂದು ಆತನಿಗೆ ಎಚ್ಚರಿಕೆ ಮುನ್ನೆಚ್ಚರಿಕೆ ಮಾತನ್ನು ಕೊಟ್ಟಿದ್ರು. ಪ್ರಿಯರೇ, ಇಂದು ಸ್ನಾನಿಕ ಯೊವಾನ್ನರು ಒಬ್ಬ ಪ್ರವಾದಿಯಾಗಿ, ದೇವ ಸೇವಕನಾಗಿ ನರಕದ ಪಾಪದ ದಾರಿಯಲ್ಲಿರುವವರನ್ನು ಎಚ್ಚರಿಸಿ ಸರಿಯಾದ ಮಾರ್ಗವಾದ ಯೇಸು ದಾರಿಗೆ ತರಲು ಪ್ರಯತ್ನಿಸಿದ್ರು. ಆತ ಅಲ್ಲಿ ಅರಸನಿಗೆ ಎಚ್ಚರಿಸುವುದು ಅಪಾಯಕರ, ಅರಸನಿಗೆ ಎಚ್ಚರಿಸಿದರೆ ತನಗೆ ಏನಾದರೂ ಕೇಡು ಸಂಭವಿಸುವುದು ಎಂದು ಆತ ಭಯಪಟ್ಟಿಲ್ಲ, ಹೆದರಲಿಲ್ಲ. ತಾನು ಮಾಡುವ ಸ್ವರ್ಗದ ಕಾರ್ಯದಲ್ಲಿ ಆತ ಸ್ಥಿರಚಿತ್ತನಾದ, ಧೈರ್ಯದಿಂದ ಕಾರ್ಯನಿರ್ವಹಿಸಿದ. ಇಂದು ಅನೇಕ ಬೋಧಕರು, ಸೇವಕರು ದೇವರ ಚಿತ್ತ ನೆರೆ ನೆರವೇರಿಸುವುದನ್ನು ಬಿಟ್ಟು ಜನರು ಬಯಸುವ ದುರಿಚ್ಛೆಗಳಿಗೆ ಅನುಗುಣವಾಗಿ ಬೋಧಿಸುತ್ತಾರೆ. ದೇವರ ಹೆಸರು ಹೇಳಿ ಸದ್ಬೋಧನೆ ಮಾಡುವ ಬದಲು ಜನರನ್ನು ಮೆಚ್ಚಿಸಲು ಕಟ್ಟುಕತೆಗಳನ್ನು ಸಾರುವವರು ಇಂದು ಅನೇಕರಿದ್ದಾರೆ. ಪ್ರಿಯರೇ, ಜನರು ನಮ್ಮನ್ನು ಸ್ವೀಕಾರ ಮಾಡಿದರೂ ಮಾಡದೆ ಹೋದರೂ ಕೂಡ ನಾವು ಸತ್ಯವನ್ನು ಮನಗಾಣಿಸಿ ತಪ್ಪನ್ನು ತಿದ್ದಿ ಶುಭ ಸಂದೇಶ ಸಾರುವಾಗ ನಮ್ಮ ಮುಖಾಂತರ ದೇವರಿಗೆ ಮಹಿಮೆಯಾಗುತ್ತೆ. ಇಲ್ಲಿ ಹೆರೋದ ಅರಸ ತನ್ನಲ್ಲಿರುವ ಅಶುದ್ಧ ನಡತೆಯ ನಿಮಿತ್ತ ಆತನು ದೇವರ ವಾಕ್ಯ ಬೋಧನೆ ಆತನು ಕೇಳಿಸಿದ್ರೂ ಕೂಡ ಆತನ ಮನಸ್ಸಾಕ್ಷಿ ಕೆಟ್ಟು ಹೋದ ನಿಮಿತ್ತ ಆತನಿಗೆ ದೇವರನ್ನು ಮೆಚ್ಚಿಸುವ ಬದಲು ಜನರನ್ನು ಮೆಚ್ಚಿಸಲು ಹೋದ ಮತ್ತು ಆತನಲ್ಲಿರುವ ಪಾಪ ಆತನನ್ನು ಇನ್ನಷ್ಟು ವಂಚಿಸುವುದನ್ನು ನಾವು ಕಾಣ್ತೇವೆ. ಇಲ್ಲಿ ಹೆರೋದಿಯಳು ಮತ್ತು ಆಕೆಯ ಮಗಳು ಒಂದು ಕೆಟ್ಟು ಹೋದ ಕುಟುಂಬ ಜೀವಿತದ ದೊಡ್ಡ ಉದಾಹರಣೆಗಳಾಗಿದ್ದಾರೆ. ದೈವ ಭಯವಿಲ್ಲದೆ ಪಾಪದಲ್ಲಿ ಮುಳುಗಿ ಹೋಗಿ ಅಶುದ್ಧ ನಡತೆಯ ಒಂದು ಜೀವಿತ ಅವರದ್ದಾಗಿತ್ತು. ಪ್ರಿಯರೇ, ಯಾವಾಗ ನಾವು ದೇವರ ವಾಕ್ಯಕ್ಕೆ ಮೊದಲ ಆದ್ಯತೆ ಕೊಡ್ತೇವೆ, ನಮ್ಮ ಹೃದಯದಲ್ಲಿ ದೇವರ ವಾಕ್ಯವನ್ನು ಟ್ರೆಷರ್ ಆಗಿ ಇಟ್ಕೊಳ್ತೇವೋ, ಖಂಡಿತ ನಮ್ಮಲ್ಲಿ ದೈವ ಭಯ ಅಧಿಕವಾಗುತ್ತೆ. ಪರಿಶುದ್ಧ ನಡತೆಯಲ್ಲಿ ನಾವು ಜೀವಿಸಲು ಸಾಧ್ಯವಾಗುತ್ತೆ. ಇಲ್ಲವಾದರೆ ನಾವು ಕೂಡ ಕೆಟ್ಟ ಉದಾಹರಣೆಗಳಾಗ್ತೇವೆ. ಆದರೆ ಇವತ್ತು ದೇವರು ನಮ್ಮನ್ನು ಕರೆದಿರುವುದು ಒಂದು ಒಳ್ಳೆಯ ನಡತೆಗಾಗಿ, ದೇವರು ಮೆಚ್ಚುವ ನಡತೆಗಾಗಿ, ಅದರಂತೆ ನಾವು ಜೀವಿಸಲು ಅವರು ಕರೆದಿದ್ದಾರೆ. ಅದಕ್ಕೆ ಆ ಕರೆಗೆ ತಕ್ಕ ಬಾಳ್ವೆಯನ್ನು ನಾವು ನಡೆಸೋಣ. ಆಮೇನ್. Praise the Lord.